ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ ಜಗದ್ಗುರು ಪಂಚಪೀಠಾಧೀಶ ದಿವ್ಯ ಸಾನ್ನಿಧ್ಯದಲ್ಲಿ ರಂಭಾಪುರಿ ಪೀಠದ, ಉಜ್ಜಯಿನಿ ಪೀಠದ, ಕೇದಾರ್ ಪೀಠದ, ಶ್ರೀಶೈಲ ಪೀಠದ, ಕಾಶಿ ಪೀಠದ 5 ಜನ ಜಗದ್ಗುರುಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಿಸಿ ಸಮಾರಂಭದಲ್ಲಿ ಭಾಗವಹಿಸಿ ವೇದಿಕೆ ಮೇಲ್ಗಡೆ ಮತ್ತು ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಶಿವಾಚಾರ್ಯ ಪಾದಕಮಲಗಳಿಗೆ ನನ್ನ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ ಈ ಸಮಾರಂಭವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಮಾತನಾಡಿ ಸಭೆಯಿಂದ ನಿರ್ಗಮಿಸಿದ ಗೌರವದ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಹಿರಿಯರಾದ ಶಾಮನೂರು ಶಿವಶಂಕರಪ್ಪ ಎರಡಿದ್ದಾರೆ ಮತ್ತು ಈ ನಾಡು ಕಂಡ ಅಪರೂಪದ ರಾಜಕಾರಣಿ, ರೈತ ನಾಯಕರು, ಅಭಿವೃದ್ಧಿ ಅಧಿಕಾರರು, ಮಾರ್ಗದರ್ಶಕರಾದ ಸನ್ಮಾನ್ಯ ಯಡಿಯೂರಪ್ಪನವರು ಸಹ ಉಪಸ್ಥಿತರಿದ್ದಾರೆ. ವೇದಿಕೆ ಮೇಲೆ ಉಪಸ್ಥಿತರು ಎಲ್ಲ ಗೌರವದ ಗಣ್ಯಮಾನ್ಯರೇ, ಸಚಿವರುಗಳೇ, ಮಾಜಿ ಮುಖ್ಯಮಂತ್ರಿಗಳೇ, ರಾಜ್ಯದ ಅಧ್ಯಕ್ಷರೇ, ಎಲ್ಲ ಸಮಾಜದ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ಸಮಸ್ತ ಸಮಾಜದ ಬಂಧುಗಳೇ, ಹಿರಿಯ ಕಿರಿಯ ಬಂಧುಗಳೇ, ಯುವ ಮಿತ್ರರೇ, ಶ್ರದ್ಧೆ ತಾಯಂದಿರೇ, ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಇದು ಒಂದು ಐತಿಹಾಸಿಕ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ತಪ್ಪಾಗಲ್ಲ. ನಾ ಚಿಕ್ಕವರಾಗಿದ್ದಾಗ 5 ಜನ ಪಂಚಪೀಠ ಸೇರ್ತಾರೆ ಅಂದರೆ ಅದು ಬಹಳ ದೊಡ್ಡ ಸುದ್ದಿ ಆಗ್ತದೆ. ಪಂಚಪೀಠಾಧೀಶ್ವರ ಅಂದರೆ ಇದು ಕೇವಲ ಬಿಳಿ ಆನೆಗಳಿದ್ದಂಗೆ ಹಳ್ಳಿಗಳಿಗೆ ಸಂಚಾರ ಮಾಡಲ್ಲ ಅಂತದ್ದು. ಇವತ್ತು ಈ ನಾಡಿನ ಲೋಕ ಕಲ್ಯಾಣಕ್ಕೋಸ್ಕರ ಸರ್ವೇ ಜನ ಸುಖಿನ ಭವಂತು ಅಂತೇಳಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ ಸರ್ವ ಭಕ್ತರನ್ನ ಇವತ್ತು ನಾಡಿನ ಲೋಕ ಕಲ್ಯಾಣಕ್ಕೋಸ್ಕರ ಅವರ ತಪಸ್ಸನ್ನು ದಾರಿ ಎರೆದಿದ್ರೆ ಅದಕ್ಕೆ ನಾವು ಇವತ್ತೆಲ್ಲ ಸಂಕಲ್ಪ ಮಾಡಬೇಕು. ಹೆಚ್ಚು ಮಾತನಾಡಿದರೆ ಬಹಳಷ್ಟು ಜನ ಹಿರಿಯರ ಪಂಚಪೀಠ ಮಾತಾಡಿದ್ದಾರೆ. ನನ್ನದೊಂದು ವಿನಂತಿ, ಇವತ್ತು ಈ ಕಾರ್ಯಕ್ರಮವನ್ನು, ಈ ಒಂದು ಕಾರ್ಯ ಏನು ಪಂಚಪೀಠ ಸಮ್ಮೇಳನ ಆಗಿದೆ ಅಂದರೆ ಅದು ಹಿರಿಯರಾದ ಶಾಮನೂರು ಶಿವಶಂಕರಪ್ಪನವರ ಒಂದು ಕಾಳಜಿ ಕಳಕಳಿಯಿಂದ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಮತ್ತು ಲಕ್ಷ್ಮೀಶ್ವರದಲ್ಲಿ ನಾಲ್ಕು ಜನ ಗುರುಗಳು ಸೇರ್ತಾರೆ. ಶಾಮನೂರು ಮಲ್ಲಿಕಾರ್ಜುನ ಸಚಿವರು ಹೋಗ್ತಾ ಇದ್ರು ಕಾಶ್ಯಪ್ನವರು ಮುಕ್ತಿ ಮಂದಿರದಲ್ಲಿ. ನಾನು ಕರೆ ಮಾಡಿದೆ, ಪಂಚಪೀಠಾಧೀಶರು ಕರೆ ಮಾಡಿದ್ದೆ, ಬುದ್ಧಿ ಇವತ್ತು ಒಂದೊಳ್ಳೆ ಸಮಯ ಬಂದಿದೆ, ದಯಮಾಡಿ ನಾಡಿನ ಭಕ್ತರಿಗೆ ಸಂದೇಶ ಹೋಗ್ಬೇಕು, ತಾವುಗಳು ಒಂದಾಗಬೇಕಂತ ಹೇಳಿ ವಿನಂತಿಯನ್ನು ಮಾಡಿದ್ದೆ ದೂರವಾಣಿ ಮುಖಾಂತರ. ಅವ ಶಾಮನೂರು ಮಲ್ಲಿಕಾರ್ಜುನ ಕರೆ ಮಾಡಿದೆ, ಸರ್ ಬಹಳ ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ದೀರಿ, ತಾವು ಆ ಸಭೆಯಲ್ಲಿ ಭಾಗವಹಿಸಿ ಪಂಚಪೀಠಾಧೀಶ ವಿನಂತಿಯನ್ನು ಮಾಡ್ಬೇಕಂತ ಹೇಳಿ. ಏ ಹಳ್ಳಿ ಭಾಷೆ ಗೊತ್ತಿಲ್ಲ ಮಲ್ಲಿಕಾರ್ಜುನ, ಏ ಬರ ಸ್ವಾಮಿ ನೀನು ಅಂದ್ರು. ಇಲ್ಲ ಸರ್ ಬಹಳ ಕೆಲಸ ನೀವು ಹೋಗ್ತಿದ್ರಿ ಹೇಳ್ರಿ ಅಂತ. ನಿಜವಾಗ್ಲೂ ಇವತ್ತು ಅದರ ಒಂದು ಪರಿಶ್ರಮದಿಂದ ಈ ಒಂದು ಪಂಚಪೀಠಾಧೀಶ ಸಮ್ಮಿಲನ ಆಗಿದೆ. ಈ ನಾಡಿಗೆ ಒಂದು ಕೇವಲ ಅಷ್ಟೇ ಅಲ್ಲ, ಈ ದೇಶಕ್ಕೆ ಇವತ್ತು ಎಲ್ಲ ರಾಜ್ಯಗಳಲ್ಲಿ, ನಮ್ಮ ಕರ್ನಾಟಕ 224 ವಿಧಾನಸಭಾ ಕ್ಷೇತ್ರಗಳಷ್ಟೇ ಅಲ್ಲ, ಪಕ್ಕದ ರಾಜ್ಯಗಳಲ್ಲಿ ವೀರಶೈವ ಲಿಂಗಾಯತ ಇದ್ದಾರೆ. ಬಂಧುಗಳೇ, ಇವತ್ತು ನಾವು ಸಂಕಲ್ಪ ಮಾಡಿ ಹೋಗಬೇಕು, ಪರಮ ಪೂಜ್ಯರಲ್ಲಿ ವಿನಂತಿಯನ್ನು ಮಾಡಬೇಕು, ಪಂಚಪೀಠಾಧೀಶರ ವಿನಂತಿಯನ್ನು ಮಾಡಬೇಕು. ಇವತ್ತೇನು ಪಂಚಪೀಠಾಧೀಶರ ಮತ್ತು ಶಿವಾಚಾರ್ಯ ಶೃಂಗ ಸಮ್ಮೇಳನ ಆಗಿದೆ, ಇಲ್ಲಿಗೆ ನಿಲ್ಲಬಾರದು. ಇಲ್ಲಿಗೆ ನಿಲ್ತರೆ ಅದು ತಪ್ಪು ಸಂದೇಶ ಹೋಗುತ್ತೆ. ಸನ್ಮಾನ್ಯ ಯಡಿಯೂರಪ್ಪರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನನಗೆ ಇವತ್ತು ನೆನಪಾಗ್ತದೆ, ಆ ಸುತ್ತೂರಿನಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಎಲ್ಲ ಪೀಠ ವೀರಶೈವ ಲಿಂಗಾಯತ ಒಳಪಂಗಡ ಮಠಾಧೀಶರು ಒಳಗೊಂಡಂತೆ, ಶಿವಾಚಾರ್ಯ ಒಳಗೊಂಡಂತೆ ಬಹಳ ದೊಡ್ಡ ಕಾರ್ಯಕ್ರಮ ಆಗಿತ್ತು, ಸುಮಾರು 2-3 ದಿವಸಗಳ ಕಾಲ. ಆ ದಿನಗಳು ಮರುಕಳಿಸ್ಬೇಕಾದ್ರೆ ನಾನು ದಾವಣಗೆರೆಯಲ್ಲಿ, ದಾವಣಗೆರೆ ಅಂದ್ರೆ ಗಂಡು ಮೆಟ್ಟಿನ ಭೂಮಿ, ಇಲ್ಲಿ ಗುಡುಗಿದ್ರೆ ಎಲ್ಲ ಒಂದಾಗುತ್ತೆ, ನಾವು ಸಂಕಲ್ಪ ಮಾಡಿ ಹೋಗ್ಬೇಕು. ಅಂದು ಸುತ್ತೂರಿನಲ್ಲಿ ಆಗಿತ್ತು, ಬೆಣ್ಣೆ ನಗರಿ ಅಂತ ಕರೆದರೆ ಗಂಡು ಮೆಟ್ಟಿನ ಭೂಮಿ. ಇಲ್ಲಿ ಹೋರಾಟಕ್ಕೆ ಕರೆ ಕೊಟ್ಟರೆ ಎಲ್ಲ ಹೋರಾಟಗಳು ಯಶಸ್ವಿಯಾಗ್ತವೆ. ನಮ್ಮ ಸಮಾಜವನ್ನ ಒಡೆಯತಕ್ಕಂಥ ಕೆಲಸವನ್ನು ದುಷ್ಟ ಶಕ್ತಿಗಳು ಮಾಡಿದಾಗ ಅಖಿಲ ಭಾರತ ವೀರಶೈವ ಸಮಾಜ ಸಭಾದ ಅಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪನವರಿಗೆ ಸನ್ಮಾನ್ಯ ನಮ್ಮ ನಾಯಕರಾದ ಯಡಿಯೂರಪ್ಪನವರು ಹೇಳಿದರು, ಶಿವಶಂಕರಪ್ಪ ನಮ್ಮ ಸಮಾಜ ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಶಿವಶಂಕರಪ್ಪನವರು ಏನು ನಿರ್ಣಯವನ್ನು ಮಾಡ್ತಾರೆ ಆ ನಿರ್ಣಯಕ್ಕೆ ನಾನು ಬದ್ಧನಾಗಿದೆ ಅಂತ ಹೇಳ್ತಾರಲ್ಲ, ಅದು ದೊಡ್ಡ ಮಾತು ಬಂಧುಗಳೇ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸಂಕಷ್ಟದಲ್ಲಿ ಸಮಾಜ ಒಡೆಯಕ್ಕೆ ಬಿಡಲ್ಲ. ನಾವು ಶಿವಶಂಕರಪ್ಪನವರ ಹಿರಿಯರು, ಅವರು ನಮ್ಮ ನಾಯಕರು ಯಾಕೆ ಹೇಳಿದ್ರು, ಹಿರಿಯರು, ಸಮಾಜದ ಅಧ್ಯಕ್ಷರು. ಅದಕ್ಕೋಸ್ಕರ ಒಂದು ಯಡಿಯೂರಪ್ಪನವರು ಶಿವಶಂಕರಪ್ಪನವರು ಹೇಳಿ ನಮ್ಮೆಲ್ಲ ಸಚಿವರಿಗೆ ಹೇಳಿದ್ರು, ಯಾವುದೇ ಕಾರಣಕ್ಕೂ ಸಮಾಜ ಒಡೆಯಕ್ಕೆ ಬಿಡಬಾರ್ದು, ನಾವೆಲ್ಲ ಒಟ್ಟಾಗಬೇಕು ಒಂದಾಗಬೇಕಂತ ಹೇಳಿದ್ರು. ಅದಕ್ಕೋಸ್ಕರ ನನ್ನೊಂದು ಪಂಚಪೀಠದ ವಿನಂತಿ ಮಾಡ್ತೀನಿ, ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ, ಈ ಕೇವಲ ದಿಕ್ಸೂಚಿ ಭಾಷಣಗಳಾಗಬಾರ್ದು. ಇದು ಏನ್ ಹೇಳ್ತಾರಲ್ಲ, ಇದು ಸಾರ್ಥಕವಾಗಬೇಕಂದ್ರೆ ನಾವುಗಳು ಈ ಒಂದು ದಾವಣಗೆರೆ ವಿಜಯೇಂದ್ರ ಕಾಶ್ಯಪ್ ಅವರು ಹೇಳಿದ್ರು, ಏನು ಕೂಡಲ ಸಂಗಮದಲ್ಲಿ ಮಾಡ್ತೀವಿ ಅಂದ್ರೆ ಬಹಳ ಸಂತೋಷದ ವಿಚಾರ. ದಾವಣಗೆರೆಯಲ್ಲೂ ಸಹ ಈ ಕಾರ್ಯಕ್ರಮಗಳು ಏನು ಅಖಿಲ ಭಾರತ ವೀರಶೈವ ಮಹಾಸಭಾ ನಾವೆಲ್ಲ ಕೇವಲ ಶಿಷ್ಯರು ಒಂದಾದ್ರೂ ಆಗಲ್ಲ, ಮಠಾಧೀಶರು ಒಂದಾಗಬೇಕು. ಯಾವುದೋ ಮೀಸಲಾತಿ ಮತ್ತೊಂದು ಇಲ್ಲಿ ಒಳಪಂಗಡ ಏನಿಲ್ಲ. ಅಖಿಲ ಭಾರತ ವೀರಶೈವ ಮಹಾಸಭಾ ಏನು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ, ಅದಕ್ಕೆ ನಾವೆಲ್ಲರೂ ಒಳಪಂಗಡಗಳು ಒಂದು ಮಾಡಬೇಕು. ಅವೈಜ್ಞಾನಿಕ ಜಾತಿಗಳನ್ನು ವಿರೋಧ ಮಾಡಬೇಕು. ಇದು ಸ್ವಾರ್ಥಕ್ಕೋಸ್ಕರ ಅಲ್ಲ, ರಾಜಕಾರಣಕ್ಕೋಸ್ಕರ ಅಲ್ಲ, ಮುಂದಿನ ಭವಿಷ್ಯಕ್ಕೋಸ್ಕರ ನಾವು ತ್ಯಾಗ ಮಾಡಬೇಕು, ಸಿದ್ಧವಾಗಿರ್ಬೇಕು ಅಂತ ಸಂಕಲ್ಪ ಮಾಡಿ ನಾವು ಗುರುಗಳಿಗೆ ಮಾತು ಕೊಟ್ಟು ಎಲ್ಲ ವೀರಶೈವ ಲಿಂಗಾಯತ ಒಳಪಂಗಡ ಮಠಾಧೀಶರ ಜೊತೆಗೆ ಸಮಾಜದ ಬಂಧುಗಳು ಒಂದಾಗಿ ದಾವಣಗೆರೆಯಲ್ಲಿ ಈ ಐತಿಹಾಸಿಕ ಸಮಾವೇಶನ ಮುಂದೆ ಮಾಡೋಕ್ಕೆ ಅವಕಾಶವನ್ನು ಕೊಡಬೇಕು, ಮಾಡಬೇಕಂತೇಳಿ ಇದರ ನೇತೃತ್ವವನ್ನು ಶಾಮನೂರು ಮಲ್ಲಿಕಾರ್ಜುನ ವಹಿಸಬೇಕು. ಅದೇ ರೀತಿ ಈ ರಾಜ್ಯದ ಭವಿಷ್ಯದ ಕಣ್ಮಣಿ, ಒಂದು ಭವಿಷ್ಯದ ನಾಯಕ ವಿಜಯೇಂದ್ರ ಅವರು ಇವತ್ತು ಈ ಕಾರ್ಯಕ್ಕೆ ಬಹಳಷ್ಟು ಒತ್ತಡಗಳು ಮಾಡ್ತಾ ಇದ್ರು. ಈ ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕು, ಸಮಾಜದ ಗುರುಗಳನ್ನ ಆಶೀರ್ವಾದ ಪಡಬೇಕು, ಸಮಾಜ ಬಂಧುಗಳ ಜೊತೆಗೆ ಒಂದೆರಡು ತಾಸು ಸಮಯವನ್ನು ಕಳಬೇಕಂತೇಳಿ ನಮ್ಮ ಅಧ್ಯಕ್ಷರಾದ ವಿಜಯೇಂದ್ರ ಅವರು ಬಂದರೆ ಮುಂಬರುವ ದಿನಗಳಲ್ಲಿ ದಾವಣಗೆರೆಯಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನು ನಾವು ನೀವು ಒಟ್ಟಾಗಿ ಮಾಡುವಂತ ತಿಳಿಸ್ತಾ, ಇದ್ರ ಜೊತೆಗೆ ದೃಷ್ಟಿ ಬದಲಿಸಿ ನೋಡು, ದೃಶ್ಯವೇ ಬದಲಾಯಿತು. ಹವ್ಯಾಸ ಬದಲಿಸಿ ನೋಡು, ಹಣೆ ಬರವೇ ಬದಲಾಯಿತು. ವಿಚಾರ ಬದಲಿಸಿ ನೋಡು, ದೇಶವೇ ಬದಲಾಯಿತು. ದೋಣಿ ಬದಲಿಸಬೇಕೆಂದಲ್ಲ, ದಿಕ್ಕು ಬದಲಿಸಿದರೆ ಸಾಕು, ನೀ ಸೇರುವ ದಡ ಎದುರಾದೀತು ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಇಂಥ ಒಂದು ಪಂಚಪೀಠಾಧೀಶ್ವರರ, ಅರಗುರು ಚರಮೂರ್ತಿಗಳ, ಈ ನಾಡಿನ ಎಲ್ಲ ಹಿರಿಯರ, ರಾಜಕಾರಣಿಗಳ, ಮುತ್ಸದ್ದಿಗಳ ಒಂದು ಸಮಕ್ಷಮದಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದೆ ಪಂಚಪೀಠಾಧೀಶರಿಗೆ, ಶಿವಾಚಾರ್ಯರಿಗೆ ವಂದಿಸಿ, ನಮ್ಮ ನಾಯಕರು ಯಡಿಯೂರಪ್ಪನವರಿಗೂ, ಆ ಎಲ್ಲ ಜಗದೀಶ್ ಶೆಟ್ಟರ್ ಎಲ್ಲ ಮುಖಂಡರುಗಳಿಗೂ, ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ, ಉಪಸ್ಥಿತಿರುವ ಗಣ್ಯಮಾನ್ಯರಿಗೂ, ತಮ್ಮೆಲ್ಲರಿಗೂ, ಮಾತೆಯರಿಗೂ, ಮಾಧ್ಯಮ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಭಾರತ್ ಮಾತಾ ಕಿ. ಧನ್ಯವಾದಗಳು.
ಧನ್ಯವಾದಗಳು ಶ್ರೀಯುತ ರೇಣುಕಾಚಾರ್ಯರಿಗೆ. ಇದೀಗ ವೇದಿಕೆ ಮೇಲೆ ಹೃದಯ ಹಂಬಲದ ನುಡಿಗಳನ್ನು ಸಮರ್ಪಣೆ ಮಾಡಬೇಕು ಅಂತೇಳಿ ಶ್ರೀ ಷಟ್ಸ್ಥಳ ಬ್ರಹ್ಮ ವಾಮದೇವ ಮಹಂತ ಶಿವಾಚಾರ್ಯ ಸ್ವಾಮಿಗಳವರು, ಹಂಪಿ ಸಾವಿರ ದೇವರ ಮಠ, ಎಮ್ಮಿಗನೂರು ಇವರನ್ನು ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಭವ್ಯ ಸಮಾರಂಭದ ಸಾನ್ನಿಧ್ಯ ವಹಿಸಿರುವ ಜಗದ್ಗುರು ಪಂಚಪೀಠಾಧೀಶ್ವರರ ಪವಿತ್ರ ಚರಣಾರವಿಂದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ರಾಜ್ಯದ ಹಾಗೂ ಬೇರೆ ರಾಜ್ಯದ ಎಲ್ಲ ರಾಜ್ಯದ ಶಿವಾಚಾರ್ಯರ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರುವ ಗಣ್ಯಮಾನ್ಯ ರಾಜಕೀಯ ಗಣ್ಯಮಾನ್ಯ ಸಮಾಜದ ಗುರು ಹಿರಿಯರೇ, ಆಗಮಿಸಿರುವ ಸದ್ಭಕ್ತರೇ, ಈಗಾಗಲೇ ಎಲ್ಲ ಹಿರಿಯರು ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತಾವನೆ ಮಾಡಿದ್ದಾರೆ. ನನಗೆ ಕೇವಲ 2 ನಿಮಿಷ ಮಾತ್ರ ಈ ವೇದಿಕೆ ನನ್ನದಾಗಿರುವುದರಿಂದ ಈ ವೇದಿಕೆ ಮೇಲೆ ನನ್ನ ಅಭಿಪ್ರಾಯಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಬಹುಶಃ ನಾನೊಂದು ಬರುವಾಗ ಒಂದು ವಚನ ಬರ್ಕೊಂಡು ಬಂದೆ. ನೋಡಿದ ಕಣ್ಣಿಗೆ ದಣಿವಿಲ್ಲ, ಆಡಿದ ನಾಲಿಗೆಗೆ ದಣಿವಿಲ್ಲ.